ಗದಗ ಜಿಲ್ಲೆಯ ಬೆಟಗೇರಿ ಶರಣಬಸವೇಶ್ವರ ನಗರದಲ್ಲಿರುವ ಶ್ರೀಸಾಯಿ ಪೆಟ್ರೋಲ್ ಬಂಕ್‌ನಲ್ಲಿ ಪೆಟ್ರೋಲ್ಗೆ ನೀರು ಬೆರೆಸಲಾಗಿದೆ ಎಂಬ ಆರೋಪಗಳು ಕೇಳಿಬಂದಿವೆ. ಬಾಟಲ್ನಲ್ಲಿ ಪೆಟ್ರೋಲ್ ತುಂಬುವ ಸಂದರ್ಭದಲ್ಲಿ ನೀರಿನ ಅಶುದ್ಧತೆ ಪತ್ತೆಯಾಗಿದ್ದು, ಈ ಕುರಿತು ಗ್ರಾಹಕರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ರೂಪಾಯಿ ಪೆಟ್ರೋಲ್ ಹಾಕಿ ಅಣ್ಣ?
90 ಹಾಕೀನಿ.
90, 100 ರೂಪಾಯಿ ಫೋನ್ ಪೇ ಮಾಡ್ರ ಅವ್ರು.
10 ರೂಪಾಯಿ ವಾಪಸ್ ಕೊಟ್ಟರು.
ರೊಕ್ಕ ಅಂತ ತೊಗೊಂಡು.
ಹಾಂ.
ಫಸ್ಟ್ನ್ಯಾಕ ಅವ್ರು ಏನಾರ ಬಾಟ್ಲ್ಯಾಗ ನೀರು ತುಂಬ್ಕೊಂಡ್ ಬಂದಿದ್ರನ?
ಇಲ್ಲ.
ಇಲ್ಲ, ಪ್ಯೂರ್ ಖಾಲಿ ಬಾಟ್ಲ್ಯಾಗ ನೀವು ಪೆಟ್ರೋಲ್ ಹಾಕಿ. ಖಾಲಿ ಬಾಟ್ಲಿ ಇತ್ತಾನೆ ಇಲ್ಲ?
ಖಾಲಿ ಬಾಟ್ಲಿ.
ನೋಡಿ, ನೀನು ನೋಡಿ.
ನಾನು.
ಮತ್ತೆ ಇದು ಬುಡಕ್ ಹಿಂಗೆ ಮ್ಯಾಗ ಹಿಂಗೆ?
ಅದು ಮಾಲಕರಿಗೆ ಗೊತ್ತು, ನಮಗೆ ಗೊತ್ತು.
ಮತ್ತು ಮಾಲಕರ ಇರ್ತಾರ, ಇದನ್ನ ಹಾಕಕ್ ನೀ ಹಾಕಿದ್ದಿ.
ಆದ್ರೆ ಫಸ್ಟ್ ಟೈಮ್ ಸರ್ ಇದು ಈ
ಅಲ್ಲ ಬ್ರದರ್, ನಾ ಏನು ಹೇಳಕತ್ತೀನಿ, ಮಾಲಕರ ಗೊತ್ತು ಅಂತಿದ್ದಿ. ಮತ್ತು ಮಾಲಕರಿಗೆ ಗೊತ್ತು ಅಂತಂದ್ರೆ ನಿನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂದ್ರೆ ಏನಾರ ಹೆಚ್ಚು ಕಮ್ಮಿ ಯಾರಿಗಾರ ಏನಾರ ಆತಂತಂದ್ರೆ?
ಸ್ಟೀಫನ್ ಎಂಬ ಗ್ರಾಹಕರ ಆರೋಪದಂತೆ 90 ರೂಪಾಯಿ ಪೆಟ್ರೋಲ್ ಹಾಕಿಸಿಕೊಂಡಾಗ ಅದರಲ್ಲಿ ನೀರಿನ ಅಂಶ ಪತ್ತೆಯಾಗಿದೆ. ಇದರಿಂದ ಆತನು ಶಂಕೆ ವ್ಯಕ್ತಪಡಿಸಿದ್ದು, ಇತರ ಗ್ರಾಹಕರು ಪೆಟ್ರೋಲ್ ಬಂಕ್ ಮಾಲೀಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಘಟನೆ ಸಂಬಂಧ ಪೆಟ್ರೋಲ್ ಬಂಕ್ ಮಾಲೀಕರು ಸ್ಪಷ್ಟನೆ ನೀಡಬೇಕಾಗಿದೆ. ಗ್ರಾಹಕರು ಇದನ್ನು ಸಂಬಂಧಿಸಿದ ಅಧಿಕಾರಿಗಳಿಗೆ ದೂರು ನೀಡುವ ನಿರ್ಧಾರ ಕೈಗೊಂಡಿದ್ದು, ಜವಾಬ್ದಾರಿ ವಹಿಸಿದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ.
ರೂಪಾಯಿ ಪೆಟ್ರೋಲ್ ಹಾಕಿ ಅಣ್ಣ?
90 ಹಾಕೀನಿ.
90, 100 ರೂಪಾಯಿ ಫೋನ್ ಪೇ ಮಾಡ್ರ ಅವ್ರು.
10 ರೂಪಾಯಿ ವಾಪಸ್ ಕೊಟ್ಟರು.
ರೊಕ್ಕ ಅಂತ ತೊಗೊಂಡು.
ಹಾಂ.
ಫಸ್ಟ್ನ್ಯಾಕ ಅವ್ರು ಏನಾರ ಬಾಟ್ಲ್ಯಾಗ ನೀರು ತುಂಬ್ಕೊಂಡ್ ಬಂದಿದ್ರನ?
ಇಲ್ಲ.
ಇಲ್ಲ, ಪ್ಯೂರ್ ಖಾಲಿ ಬಾಟ್ಲ್ಯಾಗ ನೀವು ಪೆಟ್ರೋಲ್ ಹಾಕಿ. ಖಾಲಿ ಬಾಟ್ಲಿ ಇತ್ತಾನೆ ಇಲ್ಲ?
ಖಾಲಿ ಬಾಟ್ಲಿ.
ನೋಡಿ, ನೀನು ನೋಡಿ.
ನಾನು.
ಮತ್ತೆ ಇದು ಬುಡಕ್ ಹಿಂಗೆ ಮ್ಯಾಗ ಹಿಂಗೆ?
ಅದು ಮಾಲಕರಿಗೆ ಗೊತ್ತು, ನಮಗೆ ಗೊತ್ತು.
ಮತ್ತು ಮಾಲಕರ ಇರ್ತಾರ, ಇದನ್ನ ಹಾಕಕ್ ನೀ ಹಾಕಿದ್ದಿ.
ಆದ್ರೆ ಫಸ್ಟ್ ಟೈಮ್ ಸರ್ ಇದು ಈ
ಅಲ್ಲ ಬ್ರದರ್, ನಾ ಏನು ಹೇಳಕತ್ತೀನಿ, ಮಾಲಕರ ಗೊತ್ತು ಅಂತಿದ್ದಿ. ಮತ್ತು ಮಾಲಕರಿಗೆ ಗೊತ್ತು ಅಂತಂದ್ರೆ ನಿನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂದ್ರೆ ಏನಾರ ಹೆಚ್ಚು ಕಮ್ಮಿ ಯಾರಿಗಾರ ಏನಾರ ಆತಂತಂದ್ರೆ?
ಹೌದು.
ಹೌದಲ್ಲ? ಮತ್ತು ಮಾಲಕರು ಹಾಕ್ತಾರೆ, ನೀ ಹಾಕದಿಪ್ಪ.
ಅಲ್ರಿ, ಈಗ ಇದು ಮಿಸ್ಟೇಕ್ ಬಂದೈತಂದ್ರೆ ಈಗ
ಅಲ್ಪ, ನೀನು ದುಡಿಯವ, ನಾನು ದುಡಿಯವ, ಹೌದಾ? ನಾ ಏನಂತೀನಿ, ಈಗ ಇದ್ರಾಗ ಖಾಲಿ ಬಾಟ್ಲಿ ತಂದಾರ ಅವ್ರು. ಇದು ನೀರ್ ಮಿಕ್ಸ್ ಅನ್ನೋದು ನಿನಗೆ ಕಾಣುತ್ತಾ? ಕಾಣುತ್ತಾ? ಇದು ತಪ್ಪು ನಿಂದ ಅಲ್ಲೋ, ಪೆಟ್ರೋಲ್ ಬಂಕಿಂದ ಹೋದಲ್ ತಪ್ಪು?
ಹಾಂ, ಪೆಟ್ರೋಲ್ ಬಂಕ್.
ಪೆಟ್ರೋಲ್ ಬಂಕಿಂದ. ಮತ್ತೆ ಈಗ ಕೇಳಿದ್ರ ಹೊಳ್ಳಿ ಮಾಲಕರಿಗೆ ಗೊತ್ತು ಅಂತಿ, ಮತ್ತೆ ಮಾಲಕರು ಹಾಕ್ತಾರೆ, ನೀ ಹಾಕದಿ ಇಲ್ಲಿ.
ಹಂಗಲ್ಲ ಸರ್, ಇದು ಈಗ ಅವ್ರು ಏನಂತಾರೆ ಮಾಲಕರು, ನಾ ಬರ್ತೀನಿ ಒಂದು 2:30 3 ಗಂಟೆ ಮಟ್ಟ ತಡಿ ಅಂತಾರೆ. ಈಗ ಇದು ನೀರು ಮಿಕ್ಸ್ ಆಗಿದ್ದು ದಯವಿಟ್ಟು ಸರ್ ನಮ್ಮ ಪಾರ್ಟ್ ಅಲ್ಲ, ಅಂದ್ರೆ ನಮ್ಗೆ ಹಾಕೋರ್ ಪಾರ್ಟ್ ಅಲ್ರಿ ಇದು. ಟ್ಯಾಂಕ್ನಾಗ ಏನ್ರ ನೀರು ಮಿಕ್ಸ್ ಆಗಿದ್ರೆ
ನಮಗ ಇದು ಬಾಟ್ಲ್ಯಾಗ ಏನಾರ ನೀರ್ ಇತ್ತಾನ?
ಇಲ್ಲ, ಇಲ್ಲ ರೀ.
ಇಲ್ಲ, ಪಕ್ಕನಾ?
ಪಕ್ಕ ಪಕ್ಕ.
ಈಗ ನೀರು ಬಂದಿದ್ದು ಪೆಟ್ರೋಲ್ ಬಂಕ್ನಾಗ, ಈ ಬಾಟ್ಲಿಗೆ ಬಂದಿದ್ದು ಪೆಟ್ರೋಲ್ ಅದು ನಾಜಲ್ನಾಗ.
ಪೆಟ್ರೋಲ್ ಬಂದಿದ್ದು ಹ್ಞೂ ನಾಜಲ್ನಾಗ.
ಇದು ನೀರು ಮಿಕ್ಸ್ ಬಂದಿದ್ದು ಅದ, ಹೌದಲ್ಲ? ಆಯ್ತು, ಇಲ್ಲಿ ಟಾಯ್ಲೆಟ್ ಐತೇನಪ್ಪ?
ಐತ್ರಿ.
ಎಲ್ಲಿ ಐತಿ? ಹಿಂದ್ಗಡೆ ಐತಿ, ತೋರಿಸ್ಬ.
ಏರ್.
ಯೂಸ್ ಐತದಲ್ಲ?
ಏರ್ ಇಲ್ರಿ, ಏರ್ ಇಲ್ರಿ, ಏರ್.
ಯೂಸ್ ಐತೇನ?
ಐತ್ರಿ.
ಎಲ್ಲರಿಗೂ ಸಾರ್ವಜನಿಕರಿಗೆ ಯೂಸಿಂಗ್ ಐತಿ?
ಹಾಂ, ಐತಿ.
ಮತ್ತು ಇಲ್ಲ ಅಂತಂದ್ರೆ ಪೆಟ್ರೋಲ್ ಬಂಕ್ನಾಗ, ಎಲ್ಲ ಪೆಟ್ರೋಲ್ ಬಂಕ್ನಾಗ ಟಾಯ್ಲೆಟ್ ಇರ್ಬೇಕಂತ ಒಂದು ಇದು.
ಅಲ್ರಿ, ಇಲ್ಲ ಅಂದ್ರೆ.
ಯಾರಿಗೆ ಸರ್?
ನೀನಾರು ಮಾತಾಡ್ಬಾರ.
ಇಲ್ಲ, ಅವ್ರು ಇಲ್ಲ, ಅವ್ರು ಹೇಳಕತ್ತಾರ, ಮಾತಾಡ್ರಿ. ಅವ್ರು ಪಾಪ ಎಲ್ಲ ಮಾಹಿತಿ ಇದ್ದವ್ರು ಅವ್ರು. ಈಗ ಅವ್ರು ಕರೆಕ್ಟ್ ಹೇಳಕತ್ತಾರ.
ಈಗ ಟಾಯ್ಲೆಟ್ ಅಂತರೂ ಇಲ್ಲ ಅಂತಂತಂದು ಹೇಳಿದ್ರಿ ಎಷ್ಟೋ ಮಂದಿಗೆ.
ಇಲ್ಲ ಬಿಡ್ರಿ ಸರ್, ನಾವು ಒಬ್ರು ಒಬ್ರಿಗೆ ಹೇಳಿಲ್ರಿಪ್ಪ.
ಹೇಳಿಲ್ಲ. ಟಾಯ್ಲೆಟ್ ಐತಿ.
ಟಾಯ್ಲೆಟ್ ಐತ್ರಿ, ವಾಟರ್ ಐತಿ.
ಈಗ ಇದು ಒಂದೇ ಪ್ರಾಬ್ಲಮ್ ಈಗ.
ಇದು ಒಂದು ಸರ್.
ಮಾಡಪ್ಪಿ.
ಇದು.